ಹಳ್ಳಿ ಅಂಚಿನಲ್ಲಿ ಇರುವ ಮಣ್ಣಿನ ಮನೆ. ಬೆಳಗಿನ ಹೊತ್ತಿಗೆ ಕೋಳಿಗಳ ಕೂಗಿ ಎಚ್ಚರಿಸುವ ಶಬ್ದ. ಮನೆಯೊಳಗೆ ಒಂದು ಮುದ್ದಾದ ಹುರುಪು. ಆ ಮನೆಯ ಅಂಗಳದಲ್ಲಿ ಒಂದು ಹೆಣ್ಣು ಮಗು ಜನಿಸಿದೆ. ಮನೆಯವರು ಅವಳನ್ನು ಮುದ್ದಾಗಿ ಎತ್ತಿಕೊಂಡು ಮಣ್ಣಿನ ಮುದ್ದಿನಂತೆ ಸಾಕಿದರು. ಅಪ್ಪನಿಗೆ ಅವಳು ಚಿನ್ನದ ಮಗಳು, ಅಮ್ಮನಿಗೆ ಅವಳು ಕಣ್ಣಿನ ರೆಪ್ಪೆ, ಅಜ್ಜ ಅಜ್ಜಿಗೆ ಅವಳು ಮನೆಯ ಹೊಸ ಬೆಳಕು. ಶೀಘ್ರವೇ ಮನೆ ತುಂಬ ನಾಮಕರಣದ ಸಂಭ್ರಮ. ಹಳ್ಳಿಯವರ ನಗು, ಹೂವಿನ ಅಲಂಕಾರ, ಅವಳ ಹೆಸರಿಗೆ ಹಳ್ಳಿಯ ಗಾಳಿ ಕೂಡ ಹರ್ಷಪಟ್ಟಂತೆ. ಮಗಳು ನಿಧಾನವಾಗಿ ಬೆಳೆದಳು. ಗೆಳತಿಯರ ಜೊತೆ ಗಿಡಮರಗಳ ಕೆಳಗೆ ಆಟ, ಮಣ್ಣಿನ ರಸ್ತೆಯಲ್ಲಿ ಓಟ, ನಗು, ತಂದುಕೊಟ್ಟ ಹೊಸ ಬಟ್ಟೆ ಹಾಕಿಕೊಂಡು ಕಣ್ಮನ ಸೆಳೆಯುತ್ತಾಳೆ. ಅಮ್ಮ ಮಾಡುವ ಸಿಹಿ ತಿನಿಸುಗಳು ಮಗಳ ಬಾಲ್ಯಕ್ಕೆ ಇನ್ಮುಂದೆ ಸಿಗದ ಮಧುರವನ್ನು ತುಂಬುತ್ತವೆ. ಶಾಲೆಗೆ ಹೋಗುವಾಗ ಮನೆ ಬಾಗಿಲಲ್ಲಿ ಕೈ ಬೀಸುವ ಅಜ್ಜಿ, "ಓ ಮಗಳೇ, ಜಾಣೆಯಾಗಿ ಬಾ." ಅವಳು ನಿಜವಾಗಿಯೇ ಶಾಲೆಯ ಜಾಣೆ, ಎಲ್ಲರಿಗಿಂತ ಒಳ್ಳೆಯ ಓದು. ಕಾಲ ಕಳೆದಂತೆ ಮಗಳು ಋತುಮತಿಯಾದಳು. ಮನೆಯವರು ಆರತಿ ಹಿಡಿದು, "ಇದೇನೂ ಕಷ್ಟವಲ್ಲ ಮಗಳೇ, ಇದು ದೇವರು ಕೊಟ್ಟ ಗೌರವ" ಎಂದು ಅವಳ ಕೈ ಹಿಡಿದು ನಿಲ್ಲಿಸಿದರು. ಕಾಲೇಜಿನ ಪಯಣ ಶುರುವಾಯಿತು. ಹಳ್ಳಿ ಮಗಳು ಈಗ ಮಲಗಿ ಹೂವಿನಂತೆ ಅರಳಿ, ಸುಂದರ ರೂಪ, ಮೃದುನಗು, ಜಾಣ್ಮೆ ಎಲ್ಲವೂ ಒಟ್ಟಾಗಿ ಒಂದು ಸೊಬಗಿನ ಚಂದ್ರನಂತೆ ಕಾಣುತ್ತಾಳೆ. ಒಂದು ದಿನ ಗಂಡನ ಮನೆಯವರು ನೋಡಲಿಕ್ಕೆ ಬರ್ತಾರೆ. ಮಗಳು ನಾಚಿಕೆಯಿಂದ ನಗು ಹೊತ್ತು ಬರುತ್ತಾಳೆ. ಗಂಡನೂ ಅವಳ ಕಣ್ಣು ನೋಡಿ ಮೃದುವಾಗಿ ನಗುತ್ತಾನೆ. ಅದರಲ್ಲೇ ಅವರು ಇಬ್ಬರ ನಡುವೆ ಬಂಧ ಕಟ್ಟಿಕೊಳ್ಳುತ್ತೆ. ಮದುವೆ ಮುಂಚಿನ ಶಾಸ್ತ್ರಗಳು: ಮೆಹಂದಿ, ಹಳದಿ, ಬಳೆ ಶಾಸ್ತ್ರ. ಅವಳ ಕೈಯಲ್ಲಿ ಅರಳುವ ಮೆಹಂದಿ ಹೂವಿಗಿಂತಲೂ ಮಗಳು ಮಿಂಚುತ್ತಾಳೆ. ಮದುವೆ ದಿನ ಅವಳು ಹಾಗೂ ಅವನು ನಡುವೆ ಅಂತರಪಟ ಹಿಡಿಯಲಾಗುತ್ತೆ. ಅದು ಎತ್ತಿದ ಕ್ಷಣಲೇ ಅವರಿಬ್ಬರ ಕಣ್ಣುಗಳು ಒಂದೆಡೆ ಸೇರಿ ಒಳಗಿಲ್ಲದ ಮಾತು ಹೊರಬರುತ್ತೆ. ಮಂಟಪದಲ್ಲಿ ಹೂವು ಸಿಂಪಡಿಸುವ ಧ್ವನಿ, ಮಂಗಳವಾದ್ಯ, ಜನರ ಆಶೀರ್ವಾದ, ಅವಳಿಗೆ ಮಾಂಗಲ್ಯ ಕಟ್ಟಲಾಗುತ್ತೆ. ಅವರು ಸಪ್ತಪದಿ ತುಳಿಯುತ್ತಾರೆ, ಏಳು ಹೆಜ್ಜೆ. ಆದರೆ ಬಾಳೆಂಬ ದೀರ್ಘ ಪಥಕ್ಕೆ ಕೈ ಹಿಡಿದ ವಾಡಿಕೆಯಂತೆ ಬೀಳ್ಕೊಡುಗೆ. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಕಣ್ಣೀರಿಂದ ಮಗಳನ್ನು ಅಪ್ಪಿಕೊಳ್ಳುತ್ತಾನೆ. ಮಗಳು ಅಳುವ ನಗುವಿನ ಮಧ್ಯೆ, "ಅಪ್ಪ, ಅಮ್ಮ, ನಾನು ಹೋಗ್ತೀನಿ, ಆದರೆ ನನ್ನ ಹೃದಯ ಇಲ್ಲೇ ಇರುತ್ತೆ" ಎಂದಂತೆ ಕೈ ಬೀಸುತ್ತಾಳೆ. ಅವರು ಕಣ್ಣೀರನ್ನು ಮರೆಮಾಚಿ ಸಮಾಧಾನಪಡಿಸಿ ಕಳುಹಿಸುತ್ತಾರೆ. ಗಂಡನ ಮನೆ ಬರುವಾಗ ಮುಂಬಮಗ್ಗಿಲಲ್ಲಿ ಹೆಣ್ಣುಮಕ್ಕಳ ಆರತಿ ಎತ್ತಿ ಹೊಸ ಮನೆಯಲ್ಲಿ ಕಾಲಿಡುತ್ತಾಳೆ. ಮನೆಮಂದಿಯೆಲ್ಲ ಅವಳ ಜೊತೆ ಕುಳಿತು ಮಾತನಾಡುತ್ತಾರೆ. ಅವಳು ನಗುತ್ತಾಳೆ, ಮುದ್ದಾಗಿ ಬೆರೆಯುತ್ತಾಳೆ. ಆದರೂ ಮನೆಯಲ್ಲಿ ಯಾರಿಗೂ ಕಾಣದಂತೆ ಅವಳ ಹೃದಯ ತವರು ಮನೆಯ ನೆನಪಿನಲ್ಲಿ ತೇಲುತ್ತದೆ. ಅದನ್ನು ಮರೆಮಾಚಿ ಹೊಸ ಮನೆ, ಹೊಸ ಬಾಳು ಎಂಬ ನಗುವಿನಿಂದ ಎಲ್ಲರ ಜೊತೆ ಬೆರೆಯುತ್ತಾಳೆ. ಗಂಡನೊಂದಿಗೆ ಹೊಸ ಮಾತು, ಹೊಸ ನಗು, ಹೊಸ ಕನಸು. ಅವಳು ಗಂಡನನ್ನು ಅರಿತು, ಮನೆ ಮನಸ್ಸನ್ನಾರಿತು ಹೊಸ ಜೀವನವನ್ನು ಕೈಹಿಡಿದು ನಡೆಯುತ್ತಾಳೆ. ಇದು ಒಂದು ಹೆಣ್ಣಿನ ಪಯಣ, ಹುಟ್ಟಿನಿಂದ ಮದುವೆಯವರೆಗಿನ ಸುಂದರ ಹೆಜ್ಜೆಗುರುತು.